ನಮಸ್ಕಾರ. ಈ ಆರೋಗ್ಯ ಆಕಾಂಕ್ಷಿಯು ನನಗೆ ಸುಮಾರು ಸಂಜೆ 9 ಗಂಟೆಗೆ ಬರ್ತಾರೆ. ಬಂದ್ಬಿಟ್ಟು, ಸರ್ 10 ನಿಮಿಷ ನಿಲ್ಲಕ್ಕಾಗೋದಿಲ್ಲ, ನಡೆಯೋಕ್ಕೂ ಆಗೋದಿಲ್ಲ, ನನಗೆ ದಿನನಿತ್ಯ ರೊಟ್ಟಿ ಮಾಡೋದು, ನನ್ನ ದನಗಳಿದ್ದಾವೆ, ದನಗಳು ನೋಡ್ಕೊಳ್ಳೋದು ಆಗ್ತಾ ಇಲ್ಲ, ಭಾಳ ಕಷ್ಟ ಆಗ್ತಿದೆ. ವೈದ್ಯರನ್ನು ಕಂಡ್ರೆ ಡಿಸ್ಕ್ ತುಂಬ ಹೊರಗೆ ಬಂದಿದೆ, ಇದಕ್ಕೆ ಶಲ್ಯಚಿಕಿತ್ಸೆ ಬೇಕಾಗ್ಬೋದು ಅಂತ ಹೇಳ್ತಿದ್ದಾರೆ. ನಾನು ಲಾಸ್ಟ್ ಆಪ್ಷನ್ ಅಂತ ಆಯುರ್ವೇದಕ್ಕೆ ಬಂದಿದ್ದೇನೆ, ಏನಾದರೂ ಮಾಡಬಹುದಾ ಅಂತ ಕೇಳ್ತಾರೆ. ಚಿಕಿತ್ಸೆ ಪ್ರಾರಂಭಿಸ್ತೀನಿ. ಚಿಕಿತ್ಸೆ ಆದ ನಂತರ ಈಗ ನೀವೇ ಕೇಳಿ.
ಊರಿಂದ ಬಂದಿರೋದು. ನಾವು ಫಸ್ಟಿಗೆ ಬಂದಾಗ ಕಾಲು ತುಂಬ ಊತ ಆಗಿತ್ತು, ಬ್ಯಾಕ್ ಪೇನ್. ಫಸ್ಟಿಗೆಲ್ಲ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಒಂದು 10-20 ನಿಮಿಷನೂ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಇವಾಗ ಪರವಾಗಿಲ್ಲ, ನಿಂತ್ಕೊತೀನಿ, ಕುತ್ಕೊತೀನಿ.
ಈಗೆಲ್ಲ ದನಗಳನ್ನೆಲ್ಲ ಚಾಕ್ರಿ ಮಾಡ್ಬೋದು, ಅಡುಗೆ ಮಾಡ್ಬೋದು, ಮನೆಗಳ ಖುಷಿಯಾಗಿರ್ಬೋದು,
ಕುತ್ಕೊಂಡು ರೊಟ್ಟಿ ಮಾಡ್ಬೋದು, ಎಲ್ಲ ಕೆಲಸ ಮಾಡ್ಕೊತೀನಿ.
ನೋವು ಹೆಂಗೆ ಸ್ಟಾರ್ಟ್ ಆಗೋದು? ಸೊಂಟದಿಂದ ತೊಡೆ, ತೊಡೆ ಮೊಣಕಾಲು, ಮೊಣಕಾಲಿಂದ ಮೀನುಗಂಡ, ಮೀನುಗಂಡ ಪಾದದವರೆಗೂ ಬರೋದ?
ಸೊಂಟದಿಂದ ಪಾದದವರೆಗೂ ಬರೋದು.
ಚೆನ್ನಾಗಿ ಅನ್ನಿಸ್ತು.
ಯಾಕೆಂದ್ರೆ ನೀವೇ ಎಲ್ಲ ನೋಡ್ಕೊಳ್ಳೋದಲ್ಲ, ಅವ್ರಿಗಿಂತ ನೋವು ನಿಮಗೆ ಜಾಸ್ತಿ.
ಚೆನ್ನಾಗಾಗಿದೆ ಸರ್. ಈಗ ಆ ಇಲ್ಲಿ ಬಂದಮೇಲೆ ಚೆನ್ನಾಗಿದೆ ಸರ್.
ಆಯ್ತು ಆಯ್ತು, ಒಳ್ಳೇದಾಗಲಿ. ಹಾಂ, ಬಾಯ್. ನೀವು ಗಮನಿಸಿ, ಇವರು ನಡೆಯುವ ಒಂದು ವೇಯನ್ನು ನೋಡಿ. ಬಲಗಡೆಯ ಒಂದು ಚಿತ್ರದಲ್ಲಿ ಅವರು ಮೊದಲು ಬಂದಾಗ ಈ ಕಾಲನ್ನು ಎತ್ತಿ ಎತ್ತಿ ನಡೆಯುವುದು ಅಥವಾ ಕುಂಟುವುದನ್ನು ನೀವು ಗಮನಿಸ್ಬೋದು. ಇದಕ್ಕೆ ಆಯುರ್ವೇದದಲ್ಲಿ ಗೃಧ್ರಸಿ ಅಂತ ಕರೀತೇವೆ. ಅಂದರೆ ಹದ್ದು ನಡೆಯುವಂತೆ ನಡೀತಾರೆ ಅಂತ. ಹಾಗೆ ಈ ಪಕ್ಕದಲ್ಲಿ ನೀವು ಎಡಗಡೆ ಭಾಗದಲ್ಲಿ ಗಮನಿಸಿದರೆ ಅವರು ಚಿಕಿತ್ಸೆಯ ನಂತರ ನೇರವಾಗಿ ಮತ್ತು ಕುಂಟದೇನೆ ನಡೀತಾರೆ, ಕಾಲು ಎತ್ತಿ ಹಾಕದೇ ನಡೀತಾ ಇದ್ದಾರೆ. ಇದಕ್ಕೆ ಆಯುರ್ವೇದದಲ್ಲಿ ಸೊಂಟದಿಂದ ತೊಡೆ, ಮೊಣಕಾಲು ಹಾಗೂ ಮೀನಗಂಡ ಮತ್ತು ಪಾದದವರೆಗೂ ಇಂತಹ ಸಹಸ್ರಾರು ರೋಗಿಗಳನ್ನು ಗುಣಪಡಿಸಿದ ಹೆಗ್ಗಳಿಕೆ ಅಮ್ಮ ಆತ್ರೇಯ ಆಯುರ್ವೇದಾಲಯದ್ದು. ಹಾಗೂ ಈ ತರಹದ ರೋಗಿಗಳನ್ನು ನಾವು ಸೂಕ್ತವಾಗಿ MRI ಹಾಗೂ ಇತರ ಸೌಲಭ್ಯಗಳಿರುವ ಎಲ್ಲವುಗಳನ್ನು ಬಳಸಿಕೊಂಡು ಅವರಿಗೆ ಆಯುರ್ವೇದದಲ್ಲಿ ವಿನ್ಯಾಸಗೊಳಿಸಿದ ಹೊಸ ಚಿಕಿತ್ಸೆಗಳೊಂದಿಗೆ, ಸಂಶೋಧನೆಗಳೊಂದಿಗೆ ಶಸ್ತ್ರಚಿಕಿತ್ಸೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಆಗದಂತೆ ನೋಡಿಕೊಂಡು ಗುಣಪಡಿಸಲಾಗುತ್ತಿದೆ. ಇದು ಆತ್ರೇಯ ಆಯುರ್ವೇದಾಲಯದ ಹೆಮ್ಮೆ ಮತ್ತು ನಿಮ್ಮೆಲ್ಲರ ಹೆಮ್ಮೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.